ಒಂದೇ ಬಿದ್ದತಿಲ್ಲ ಬಿದ್ದತಿಲ್ಲ ಒಮರೆ.
ಹ್ಞೂ
ಹ್ಞೂ ಏನ ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವ್ ಇವತ್ತ ಕಾರ್ ಗಾಡಿ ಡ್ರೈವ್ ಮಾಡಕ್ ಬಂದಿರಿ. ಯಾಕಂದ್ರೆ ನಮ್ಗೆ ಅಷ್ಟೊಂದು ಬರಂಗಿಲ್ಲ, ಆದ್ರೂ ಕೂಡ ಇವತ್ ಕಲಿಯಾಕ್ ಬಂದೀವ್ರಿ. ಕಲಿಬೇಕಂತ ಮನಸ್ಸೊಳಗ. ಸೊ ಅದ್ರ ಸಲುವಾಗಿ ನಾವ್ ಇವತ್ತ ಕಾರ್ ಗಾಡಿ ಹೊಡಕ್ ಬಂದ್ರಿ. ಈ ಗಾಡಿ ಕಾಣ್ತದಲ್ರಿ ಇಲ್ಲಿ ಬ್ಯಾಕ್ ಸೈಡ್, ಈ ಗಾಡಿ ಓನರ್ ಅದನ್ರಿ, ತೋರಿಸ್ತೀನಿ ನಿಮ್ಗೆ. ಅವನೇ ಕ್ಯಾ ಮಾಡಿ ಕಾ ಈ ಗಾಡಿ ಓ ಇವನೇ ಅಂದ, ನಮ್ ದೋಸ್ತ ಅದನ್ರಿ ಇವನು, ಇವನೇ ಅಂದ ಗಾಡಿ ಹೊಡ್ಯಾಕ್ ಹೋಗುನ್ ನಡಿಯತ್ತಂದನ.
ಹಾಯ್.
ಸೊ ಅದ್ರ ಸಲುವಾಗಿ ಬಂದೀವ್ರಿ. ಈಗ ನಡ್ರಿ ಹಂಗಾರ ಮೊದಲು ಡ್ರೈವ್ ಮಾಡೋಣಂತೆ. ಗಾಡಿ ಯಾವ ರೀತಿಯಾಗಿ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಅದ್ರೊಳಗಿಂದ ಇವೆಲ್ಲ ಹೇಳ್ಕೊಡೋದನ, ಹೆಂಗ್ ಹೆಂಗ್ ಹೊಡಿಬೇಕು ಹೆಂಗ್ ಹೆಂಗಿಲ್ಲ. ನಡ್ರಿ ಹಂಗಾರ ಕಾರ್ ಗಾಡಿ ಹೊಡಿನಂತ್ರಿ, ಡ್ರೈವ್ ಮಾಡೋಣಂತೆ. ಏ ಬರ್ ಕುಂದ್ರ ಬರ್ರಿ ಮರ. ಇಲ್ಲ ಬರೋಬ್ರ ಐತೆ.
ಬರಬರದ ಕಾಲು ಹತ್ತು ನೋಡಿ.
ಹ್ಮ್ ಎಲ್ಲಿ ತಿಳಿದು ಬಡ್ಡೆ ಐತೆ ಇಲ್ಲಿ
ಹ್ಞೂ ಈಚೆ ಕಡೆ ಮ್ಯಾಗ.
ಕಾಣ್ತಿಲ್ಲ, ಬಡ್ರ ಮಂದಿ ಕಾಣತ್ತಾರಪ್ಪ. ಫಸ್ಟ್ ಟೈಮ್ ಗಾಡಿ ಹೊಡ್ಯಾಕತ್ತೀನಿ, ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಬರೋದೈತೆ ಅನ್ಕೋತೈತಿ. ನ್ಯೂಟ್ರಲ್ ಐತಿಲ್ಲ, ಚಲೋ ಮಾಡ್ಲೆ.
ಹ್ಞೂ ಹ್ಞೂ ಬಿಡಿ ಸ್ಟಾರ್ಟ್. ಕ್ಲಚ್ ಚಪ್ಪಲ್ ఎందుకు ಸರ್ ಸೋಕ್ರ
ಓಹೋ ಬಡ್ಡ್ಯಾಗ ಹೋಗಿ ಹಾಂ ಈ ಕಡೆ
ಆಗತ್ತೆ ಹ್ಯಾಂಡಲ್ ಆ ಕಡೆ ಆಗ ಮುಂದೆ ಹತ್ತೈತಿ.
ಏನು ಎಷ್ಟ್ ಎತ್ತರ ಇರ್ತದೆ ಇದು?
ನೀ ಹೇಳ್ತೀರಿ ಆ ಕಡೆ ಬಾ ಒಳದಂಗತ್ತ ಇರಲಿ.
ಇಲ್ಲ ನೋಡ ಬರೋಬರ್ ಐತಿಲ್ಲ.
ಇಲ್ಲ ಬರಬರಲ್ಲ ಗೇರ ಈ ಕಡೆ ಈ ಕಡೆ
ಏ ಮ ಈ ಕಡೆ ಇದು ಇಲ್ಲ ಮೊದಲು ಕ್ಲಚ ಬ್ರೇಕ ಎಕ್ಸಲೇಟರ್ ಬರೋಬ್ರ ಬರೋರ್ಲೆ.
ಇದು ಕ್ಲಚ್ಚ. ಹ್ಞೂ ಹ್ಞೂ ಗೇರ್ ಒಂದೇ ಒಂದನೇ ಮತ್ತು ಗೇರ್ ನಾನು ಪೂರ್ತಿ ಒಂದೇ ಗೇರ್ ಪೂರ್ತಿ ದಂಡಿ ಗೊತ್ತದು.
ಹ್ಞೂ ಹ್ಞೂ ಹಾಂ ಹಾಂ
ಹಿಂಗೆ ಹಾಕೋದು ಕ್ಲಚ್ ತುಳಿ ಅವನು ತುಳಿದ್ಯಾ ಒಂದ ಒಳ್ಳೆ ಎರಡನೇ ಗೇರ್ ಹಾಕೋಬೇಕಾದ್ರೆ ಒಳಗೆ ದಂಡಿಗೆ ಒತ್ತಿ ಹಿಂಗೆ ಒಳ್ಳೆ ಮೂರನೇ ಗೇರ್ ಹಾಕೋತ್ಲ ಇದು ಬಿಟ್ಟು ಹಿಂಗೆ ಬಿಟ್ಟು ಮೂರು ಒಳ್ಳೆ ಸೀದಾ ಜಗ್ಗಿದ್ರೆ ನಾಲ್ಕು ಒಳ್ಳೆ ನ್ಯೂಟ್ರಲ್ ಮಾಡಿ ಐದನೇ ಗೇರ್ ಬೇಕಪ್ಪ ಅಂದ್ರೆ ಪೂರ್ತಿ ಕಡೆ ದಂಡಿಗೆ ಒತ್ತಿ ಐದು.
ತುಳ್ದಿನ ಕ್ಲಚ್ ಪೂರ ತುಳ್ದು. ಹಾಂ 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 ಪೂರ್ತಿ ದಂಡಿಗೆ. ಓಕೆ ಹಂಗ ಆಯ್ತು ಹಂಗ ಬ ಬಿತ್ತಿಲ್ಲ ರೀ ಸರ್.
ಹಾಂ ರಿವರ್ಸ್ ಬೇಕಂದ್ರೆ ಹಾಂ ಇಲ್ಲ ನೀ ಕ್ಲಚ್ ಪೂರ್ತಿ ತುಳಿಯೋನು ಪೂರ್ತಿ ಕ್ಲಚ್ ಸರಿ ಕೈ ಬಿಡಿ ಈಗ ನ್ಯೂಟ್ರಲ್ ಆತ.
ಹ್ಞೂ ಪುರ್ತನ್ ತುಳ್ದಿನ ನ್ಯೂಟ್ರಲ್ ಅದ.
ಹ್ಞೂ ಒಂದನೇ ಗೇರ್.
ಇದು ಮನೆಗೆ ಬಿದ್ದದ.
ಹ್ಞೂ
ಓಹೋ ಇಲ್ಲ ರಿವರ್ಸ್ ಮಾಡಿಲ್ಲ,
ರೇಸ್ ಮಾಡಬೇಡ. ಈಗ ಮಾಡಿ ಮೂಗಿನ ಗಾಡಿ ಸುಖ.
ಮೂವಾಗಿಂದ ಮಾಡಿದ್ರೆ ನಡ್ತದೆ.
ಹ್ಞೂ ಸ್ವಲ್ಪ ಮಾಡು. ಆ ಎರಡನೇ ಗೇರ್ ಆ ಕಡೆ ದಂಡಿಗೆ ಒತ್ತಿ ಹೇಳಿಲ್ಲ ನಾಗಳಂಗ ದಂಡಿಗೆ ಒತ್ತಿ ಹಾಕೊಂಡ ನಾನು ಈ ಕಡೆ ದಂಡಿಗೆ ಒತ್ತಿ ಎದಕ್ಕೆ ಹೇಳಿದೆ ನಾ ಫಸ್ಟ್ ಸ್ಟಾರ್ಟಿಂಗ್.
ಹೌದಾ? ಈಗ ಒಂದೇ ಗೇರ್ ಹಾಕಿರ್ತೈತಿಲ್ಲ ಹಿಂಗೆ.
ಈಗ ಒಂದೇ ಗೇರ್ ಹಾಕಿರ್ತಿಲ್ಲ ನೀ ನೀ ಗೇರ್ ಹೆಂಗೆ ಹಾಕ್ತಿ ಗೊತ್ತಿದ್ನ?
ಹ್ಞೂ ಹ್ಞೂ ಹಾಂ
ಈಗ ಒಂದೇ ಗೇರ್ ಐತಿಲ್ಲ ಅದು ಹಿಂಗೆ ಜಾಗಬೇಡ ಹಿಂಗ್ರ ಹಿಂಗಿರಲ್ಲ ನಾರ್ಮಲ್ ಒಂದ ಬಟ್ಲಿ ಮಾಡಿದ್ರೆ ಬರ್ತದೆ. ಈಗ ಹಿಂಗೆ ಒತ್ತಿ ಹಿಂಗೆ ಮಾಡಿದ್ರೆ ಎರಡನೇ ಗೇರ್ ಸುಮ್ಮ ಬೀಳುತ್ತೆ.
ಹಾಂ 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 ಓಕೆ ನ್ಯೂಟ್ರಲ್ ಆಗತ್ತಿಲ್ಲ.
ಹಾಂ ಈ ಕಡೆ ದಂಡಿಗೆ ಒತ್ತಿ ಹಾಕಿ ನೀ ಎರಡನೇ ಗೇರ್ ಅಂದ್ರೆ ನೀ ಗೇರ್ ಭಾರಿ ಬೀಳ್ತದ.
ಹ್ಞೂ ಒಂದೇ ಗೇರ್ ಬಿದ್ದತ್ತಿಲ್ಲ ಬಿದ್ದತ್ತಿಲ್ಲ ಉಮರೇ.
ಹ್ಞೂ
ಹ್ಞೂ ಏನ ಬಾಯ್ ಬಾಯ್ ತರ ಮಾತಾಡು ಉಮರೇ ನೀ.
ಬಿಡ ಈಗ ಸಣ್ಣ ಬಿಡು ಕ್ಲಚ್.
ಎಕ್ಸಲ್ರೇಟ್ ಮಾಡಿ ಹಾಕಿ ಎರಡು.
ಹ್ಞೂ ಭಾಳ ಮಾಡ್ಬೇಡ,
ಹ್ಞೂ ಹ್ಞೂ
ಹಾಕಿ ಹಾಕ ಹಾಕ ಹಂಗೆ ಜಾಗ.
ಹಾಕಿ ಎರಡನೇ ಗೇರ್. ಹ್ಞೂ ಬಿಡಿ ಈಗ ಇಟ್ಟ ಗೇರ್ ಹಾಕು ಭಾಳ ಇಲ್ಲ.
ಹ್ಞೂ ಬರಸದ ಬುಕ್ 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 ಡುಗ್ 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 ಡುಗ್. ಮೂರನೇಗರ್ ಹಾಕಿದ್ರ
ಆಗ ಇಲ್ಲ, ಅದು ನೀವು ಸುಮ್ ಬಿಟ್ಟು ಅದು ನ್ಯೂಟ್ರಲ್ ಮಾಡಿ ಮೂರನೇ ಮುಂದಕ್ಕೆ ಒತ್ತು. ಹ್ಞೂ, ಮುಂದಕ್ಕೆ ಒತ್ತಿ ಆ ಕಡೆ ದಂಡಿಗೆ
ಏ ಮುಂದೆ ಹಂಗ
ಹಾ
ಹೋದ್ಬೇಡ, ಮುಂದಕ್ಕೆ ಒತ್ತಿ ಆಟ ಬಿಡಿ ಈಗ ಹೋಲಿ.
ಹಂಗ ಹೋತ್ ಹಂಗ ಹೋತ್ ಹಂಗ ಹೋತ್ ಹಂಗೆ.
ಗೇರ್ ಹಾಕಿ ಬಿಡು, ಒತ್ತು ಮುಂದಕ್ಕೆ ಕ್ಲಚ್ ಇಡಿ, ಕ್ಲಚ್.
ಏ ಹೋಗಾಕೈತ.
ಹಾಂ, ಬಿಡಿ ಈಗ.
ಹಾ, ಕ್ಲಚ್ ಪೂರ ತೊಳಿಬೇಕಲ್ಲ.
ಹ್ಞೂ, ಗಾಡಿ ಸಣ್ಣ ಹಾಕಿಂದ ಹಾಕ್ಬಾರ್ದು ಹಾಕ್ಬಾರ್ದು ಗೇರ್. ಕ್ಲಚ್ ತುಳಿಯೋನು ಎರಡಕ್ಕೋ ಎರಡು ಈ ಕಡೆ ದಂಡಿಗೆ ಒತ್ತಿ.
ಎರಡು ಎರಡು
ಹಾಂ,
ಕನ್ಫ್ಯೂಸ್ ಮಾಡ್ಕೋಬೇಡ.
ಹಾ, ಏನಿದ್ರಿ?
ಬೇದೋಲಿ
ಏ ಬೇಡ ನಿಂದ್ರಿ.
ರೇಸ್ ಬಿಡು.
ಹಾ, ಅದು ಕ್ಲಚ್ ಪೂರ ತೊಳಿಬೇಕಲ್ಲ, ಅದು ನಾಗ ತೊಳ್ದಾರ ಅನ್ಸತ್ತ.
ಅದು ನಿನಗೆ ಹೆಂಗೆ ಅನ್ಸುತ್ತಿಲ್ಲ, ಸ್ವಲ್ಪ ಸೀಟ್ ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಮಾಡ್ಕೊಂಡು, ಯಾಕಂದ್ರೆ ನೀ ಎತ್ತರಕ್ಕೆಲ್ಲ ಕಾಲ ಉದ್ದಕ್ಕೂ ಹಿಂದಕ್ಕೆ ತೊಗೋಬೇಕು.
ಹಾ, ಮುಂದ್ ತಗೋಲ್ಲ ಸೀಟ್ ಇನ್ನ ಹಿಂದಕ್ಕ.
ಹ್ಞೂ, ಅಂದ್ರೆ ಬರೋಬ್ಬರಿ ಅಕ್ಕ ನಿನಗೆ.
ಹಾ,
ಅನುಕೂಲ ಅಂತ ಎರಡು ಹಾಕಿ
ಮಂಜುನ ಗಾಡಿ ಹೊಡ್ಯಾಕತ್ತಾನ್ರಿ, ಭಾರಿ ಹೊಡಿತಾನ.
ಯಪ್ಪು
ಎರಡನೇ ಗೇರ್ ಹಾಕಣ ಹಂಗೆ ಕ್ಲಚ್ ಹಿಡ್ದು, ಒಂದನೇ ಗೇರ್ದಾಗ ಒದರ್ಸ್ಬೇಡ ಗಾಡಿ.
ನೀವು ಹಾಕ್ತಿರಿದ್ರಿ.
ಹಾಂ, ಬಿಡಿ ಈಗ.
ಏ ಮತ್ತಪ್ಪ ತಮಸ್ ತಮಸ್ ಸ್ವಲ್ಪ ತಮಸ್ ಹಾರಾಡೋ ಕಲಿನ ಹಿಂಗ ಗಾಳಿ ಹಾಸ್ಬಿಡ್ ನೋಡಂತ.
ಆ ರೇ ಕ್ಲಚ್ ಇಡಿ, ಕ್ಲಚ್ ಇಡಿ, ಕ್ಲಚ್ ಇಡಿ, ಕ್ಲಚ್ ಇಡಿ.
ಯಾಕ
ಹಾಂ, ಬಿಡು ಈಗ ಸಣ್ಣಾಗ ಸಣ್ಣ ಸಣ್ಣ ಕ್ಲಚ್ ಬಿಡು.
ಯಾರ್ದಾಗೈತೇನ?
ಆಟ ಅರ್ಧ ಕ್ಲಚ್ ಇಲ್ಲಿ ಬಿಡು ಸಣ್ಣಾಗ.
ಹ್ಮ್,
ಗಾಡಿ ಪೂರ್ತಿ ಸ್ಲೋ ಮಾಡ್ಬಾರ್ದು ಹೊಟ್ಟೆ. ಸ್ಲೋ ಇದ್ದಾಗ ಗೇರ್ನ ಹಾಕ್ಬಾರ್ದು ಮೂರನೇ ಗೇರ್.
ಹೌದಾ? ಹ್ಮ್ ಹ್ಮ್.
ಈ ಆಟ ಸಣ್ಣ ಕ್ಲಚ್ ಬಿಡು ರೇ, ಪೂರ್ತಿ ಬಿಡೋಣ ಕ್ಲಚ್, ಸ್ವಲ್ಪ ಬಿಡು. ಹ್ಞೂ, ಸಣ್ಣ ಕ್ಲಚ್ ಬಿಡು, ಸ್ವಲ್ಪ ಮುಂದಕ್ಕೆ ಹೋದಂಗೆ ಹೋದಂಗೆ ಸಣ್ಣ ಕ್ಲಚ್ ಬಿಡು.
ಅಂದ್ರೆ ಕ್ಲಚ್ ರೇಸ್ ಮಾಡ್ಲಿಕ್ಕೂ ತಾನೇ ಹೋಗ್ತೈತೆ ಗೇರ್ನ ಇದ್ರ ಗಾಡಿ.
ಇಲ್ಲ ರೇಸ್
ಹೋಗಂಗಿಲ್ಲ ಅದು, ಸ್ಪೀಡ್ ಇತ್ತಪ್ಪ ಅಂದ್ರೆ ಹೋಕ್ಕದು
ಈಗ ಹೊಂಟದ ಹಂಗ್ರೆ ರೇಸ್ ಮಾಡೇ ಇಲ್ಲ, ಮಾಡೇ ಇಲ್ಲ ಅವರ ರೇಸ್
ಗಾಡಿ ರೇಸ್ ಮಾಡ ಮಾಡಬೇಕು.
ಅದು. ಸ್ಪೀಡ್ದಾಗ ಸ್ಲೋ ಮಾಡಿ ಓಡಿಸ್ಬೇಡ ಗಾಡಿ, ಸ್ಪೀಡ್ದಾಗ ಓಡಿಸು.
ಸ್ಪೀಡ್ದಾಗ.
ಹಾಂ,
ಯಾವುದೇ ಓಹೋ.
ಏ ಹಿಂಗ ಅಡ್ಡ ಮಾಡು, ಅಡ್ಡ ಮಾಡು, ಅಡ್ಡ ಮಾಡು.
ಹೋಲೆ.
ಭಾರಿ ಅನ್ಸತ್ತದ ಗಾಡಿ ಹೊಡ್ಯಾಕರ. ಹೊರಗಾಡ ಗಿಚ್ಚನಂತ ಗಾಡಿ ಇಟ್ಟು ಬಿಟ್ಟಣ. ವಾ, ಏ ಮಜಾ ಬರ್ತದ ಗೊತ್ತಾ ಗಾಡಿ ಹೊಡ್ಲಕ್ಕ. ತುಂಬಾ ಮನಸ್ಸು ಈಗ ಈಗ ಒಳಗೆ ಈಗ ಕಸು ಬಂದತ್ ಹೊಡಿ ಹೊಡ್ಕಂದ್ರ ಹೆಂಗ ಅನ್ಸತದ ಗಿಚ್ ನಿನಗತ್ರ ಗಿಚ್ ಅನ್ಸತ್ ಮೊದ್ಲಿಂತ್ರ ನೀ ಗಾಡಿ ಹೊಡೆ ಹೊತ್ತಿ
ಗಿಚ್. ನೀವು ಹೊಡ್ಯಾರ ನಿಮ್ಮ ಡಿಪೆಂಡ್.
ಒಳಗಡೆ ಅನ್ಸತ್ತದ್ರಿ ಗಾಡಿ ಹೊಡ್ಯಾಕಾರೆ. ನ್ಯೂಟ್ರಲ್ ಮಾಡಿ ಮೊದಲು ಮಾರ, ಇಲ್ಲಿಗೆ ಹೋಗಿತ್ತು ಮುಂದೆ ಜಿಗಿದಿತ್ತು. ಇಲ್ಲ ಮತ್ತೆ ಮತ್ತೆ ಮುಂದೆ ಜಿಗಿತ್ತದ. ಎಲ್ಲಿ ಇಡ್ಬೇಕು ಅದಕ್ಕೆ? ಮೊಬೈಲ್ ಹಿಡಿಬೇಕು, ಇದು ಇಡ್ಬೇಕು ಅನ್ಸುತ್ತೆ. ಆದ್ರೂ ಕೂಡ ಮಣ್ಗಡ್ ಭಾರಿ ಅನ್ಸತ್ತೈತ್ರಿ ಗಾಡಿ ಹೊಡಿತ್ನ.